ನಾನು ಈ ರಾಜ್ಯದ ಅಥವಾ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ದೊಡ್ಡ ಆತಂಕ ಆಗಿರುವಂತ ರೆಡ್ ರೋಗ್ಸ್ನ ಬಗ್ಗೆ ಮಾತಾಡಲೇಬೇಕು. ನಾನು ಆ ನಕ್ಸಲ್ ಚಟುವಟಿಕೆಯ ಊರಿನಿಂದ ಬಂದಂತವನು. ನಕ್ಸಲ್ ಚಟುವಟಿಕೆಯ ತೀವ್ರತೆ, ಆ ನಕ್ಸಲ್ ಚಟುವಟಿಕೆಯಿಂದ ಜನಜೀವನದ ಮೇಲೆ ಆಗಿರುವಂತಹ ವ್ಯತ್ಯಾಸಗಳು, ಇದೆಲ್ಲದನ್ನು ಕೂಡ ಪ್ರತ್ಯಕ್ಷವಾಗಿ ಅನುಭವಿಸಿದ್ದೇನೆ, ಅದನ್ನು ನೋಡಿದ್ದೇನೆ. ಹರೀಶ್ ಪೂಂಜಾ ಇಲ್ಲೇ ಇದ್ದಾರೆ, ಶೃಂಗೇರಿ ಶಾಸಕರು ಇಲ್ಲೇ ಇರ್ಬೋದು, ತೀರ್ಥಹಳ್ಳಿ ಶಾಸಕರು ಇಲ್ಲಿದ್ದಾರೆ. ಕಳೆದ 20 ವರ್ಷಗಳಿಂದ ನಕ್ಸಲರ ವಿಚಾರಧಾರೆ, ನಕ್ಸಲರ ಹೋರಾಟ ಇದೆಲ್ಲದನ್ನು ಕೂಡ ಬಹಳ ಪ್ರತ್ಯಕ್ಷವಾಗಿ ನೋಡ್ತಾ ಬಂದಿದ್ದೇವೆ. ನಾವು ಹತ್ತಾರು ಜನ ಕಾರ್ಯಕರ್ತರನ್ನು ಕಳ್ಕೊಂಡಿದ್ದೀವಿ ಅಲ್ಲಿ ನಮ್ಮ ಊರುಗಳಲ್ಲಿ, ಹತ್ತಾರು ಜನ ಮನೆ ಮಠಗಳನ್ನು ಕಳ್ಕೊಂಡಿದ್ದಾರೆ ನಕ್ಸಲರ ಬೆದರಿಕೆಯ ಕಾರಣಕ್ಕೆ, ಹಿಂಸೆಯ ಕಾರಣಕ್ಕೆ. ಸರ್ಕಾರ ಏಕಾಏಕಿ ನಕ್ಸಲರನ್ನ ಶರಣಾಗತಿಯನ್ನಾಗಿ ಮಾಡುತ್ತೆ. ಶರಣಾಗತಿಯ ಬಗ್ಗೆ ನನ್ನ ವಿರೋಧ ಅಲ್ಲ, ಶರಣಾಗತಿಯ ಪ್ರಕ್ರಿಯೆ ಹೇಗೆ ನಡೀತು? ಇಷ್ಟು ವರ್ಷದಿಂದ ನಕ್ಸಲ್ ಚಟುವಟಿಕೆಗಳ ಶರಣಾಗತಿಯ ಪ್ರಕ್ರಿಯೆ ಒಂದು ರಾತ್ರಿ ಬೆಳಗಾಗೋದ್ರೊಳಗೆ ಹೇಗೆ ನಡೆಯುತ್ತೆ? ಯಾರು ಆಡಳಿತವನ್ನು ನಡೆಸ್ತಾ ಇದ್ದಾರೆ ಹಾಗಾದ್ರೆ? ಮೊನ್ನೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಟ್ವೀಟ್ ಮಾಡ್ತಾರೆ, ಏನು, ನಕ್ಸಲರ ಶರಣಾಗತಿ ಆಗಬೇಕು, ನಾನು ಅದನ್ನು ಸ್ವಾಗತಿಸ್ತೇನೆ ಅಂತ. ಅದಾಗಿ 2 ದಿನದಲ್ಲಿ ಚಿಕ್ಕಮಗಳೂರಿನಲ್ಲಿ ನಕ್ಸಲರು ಶರಣಾಗ್ಲಿಕ್ಕೆ ಬಂದ್ಬಿಡ್ತಾರೆ. ANFನವರು ಕೂಬಿಂಗ್ ಮಾಡಿದ್ರೆ ನಕ್ಸಲರು ಸಿಗೋದಿಲ್ಲ. ಟ್ವೀಟ್ ಮಾಡಿದ ತಕ್ಷಣ ನಕ್ಸಲರಿಗೆ ಗೊತ್ತಾಗುತ್ತೆ ಅಂತಂದ್ರೆ ಯಾರು ಕೃಷ್ಣದಲ್ಲಿ ಕೂತಿದ್ದಾರೆ ಹಾಗಾದ್ರೆ? ಯಾವ ಪರಿಸ್ಥಿತಿ ಇದು? ಬಂದೂಕಿನ ನಳಿಗೆಗಳ ಮುಖಾಂತರ ಅಧಿಕಾರವನ್ನು ಪಡಿತೀವಿ ಅಂತೇಳಿ ಹೊರಟಂತ ಸಿದ್ಧಾಂತ ಅದು. ಬಂದೂಕಿನ ನಳಿಗೆಗಳ ಮುಖಾಂತರ ಹಿಂಸೆಯನ್ನ ಮಾಡ್ತಾ ನಾವು ಸರ್ಕಾರವನ್ನ ನಡೆಸ್ತೀವಿ ಅಂತ ಹೇಳಿದಂತ ಸಿದ್ಧಾಂತ. ಆ ನಳಿಕೆಗಳಲ್ಲಿ ಗುಬ್ಬಚ್ಚಿ ಗೂಡು ಕಟ್ಟಬೇಕು ಅಂತೇಳಿ ನಾವು ಶರಣಾಗತಿಯನ್ನು ಮಾಡ್ತೀವಿ ಅಂತ ನೀವು ಹೊರಟಂತ ಪ್ರಕ್ರಿಯೆಯನ್ನ ನಾವು ಅದನ್ನ ಸಮಾಧಾನದಿಂದ ನೋಡ್ಬೇಕಾಗಾರೆ. 2008ರಲ್ಲಿ ಮಾನ್ಯ ಅಧ್ಯಕ್ಷರೇ, ನಾನು ಬಹಳ ದುಃಖದಿಂದ ಹೇಳ್ತೇನೆ, 2008ರ ಚುನಾವಣೆ ಹಿಂದಿನ ದಿನ, 2008ರ ಚುನಾವಣೆ ಹಿಂದಿನ ದಿನ ನನ್ನ ಕ್ಷೇತ್ರದಲ್ಲಿ ಭೋಜ ಮಾಸ್ಟರ್ ಮತ್ತು ಸುರೇಶ್ ಶೆಟ್ಟರನ್ನ ನಕ್ಸಲರು ಗುಂಡಿಟ್ಕೊಂಡ್ರು ಸಂಜೆ 5 ಗಂಟೆಗೆ. ನಾನು 5:30 ಆ ಸ್ಥಳ ತಲುಪಿದ್ದೆ. ನಮ್ಮನ್ನ ಎಲ್ಲೋ ಒಂದು ಬೆಂಬಲಿಸ್ತಾ ಇದ್ದಾರೆ ಎನ್ನುವ ಕಾರಣಕ್ಕೆ ಆ 2 ಜನ ಕಾರ್ಯಕರ್ತರನ್ನ ಕೊಂದ್ರಲ್ಲ, ಇವತ್ತಿನ ತನಕ ಯಾವ ನಕ್ಸಲರು ಕೊಂದಿದ್ದಾರೆ ಅಂತೇಳಿ ಸರ್ಕಾರ ಬಹಿರಂಗ ಮಾಡ್ಲಿ. ಸುಮ್ನೆ ನಕ್ಸಲರ ಬಗ್ಗೆ ನಾವು ಬಹಳ ಹಗುರವಾಗಿ ತೆಗೆದುಕೊಳ್ಬೇಡಿ, ರಾಜಕಾರಣ ಮಾಡಬೇಡಿ. ಅದರಲ್ಲಿ ಶೇಷಪ್ಪಗೌಡ ಅಂತೇಳಿ ಒಬ್ಬ ಕಾರ್ಯಕರ್ತನನ್ನ ಹಿಂದಿನ ಅವಧಿನಲ್ಲಿ ಕೊಂದ್ರು, ಭಯಾನಕವಾಗಿ ಕೊಂದ್ರು. ಹೆಂಗ್ ಕೊಂದ್ರು?
ಅವಧಿಯಲ್ಲೇ ನಿಮ್ಮ ಅವಧಿಯಲ್ಲಿ ಬಂದಿದ್ದನ್ನ.
ರಾತ್ರಿ 9 ಗಂಟೆಗೆ ಮನೆಗೆ ಬಂದು ಊಟ ಮಾಡ್ತಾ ಇದ್ದ ಗಂಡ ಹೆಂಡತಿ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ರು. ನಕ್ಸಲರು ಬಂದು ಶೇಷಪ್ಪ ಗೌಡನ್ನ ಕರ್ಕೊಂಡು ಹೋಗ್ತಾರೆ. ಹೆಂಡತಿ ಕೇಳ್ತಾಳೆ, ಊಟ ಮಾಡಿ ಹೋಗ್ಲಿ ಆಮೇಲೆ ಬರ್ತಾನೆ ಅಂತ. ಊಟ ಮಾಡ್ಲಿಕ್ಕೆ ಬಿಡಲ್ಲ ಮಾನ್ಯ ಅಧ್ಯಕ್ಷರೇ.
ಕರ್ಕೊಂಡೋಗಿ ಆಕೆಯನ್ನು ಗುಂಡು ಹೊಡೆದು ಸಾಯಿಸಿ, ಯಾವ ನಮೂನಿ ಸಾಯಿಸಿ, ಅವನ ಮನೆಯ ಕಂಬಕ್ಕೆ ಶೇಷಪ್ಪ ಗೌಡನ್ ಸುತ್ತು ಬಿಡ್ತಾರೆ. ನೀವು ಭಯಾನಕನ ಯೋಚನೆ ಮಾಡ್ಕೊಳ್ಳಿ, ಶೇಷಪ್ಪ ಗೌಡನ ಭಯಾನಕ ಯೋಚನೆ ಮಾಡಿ ಹೆಂಗ್ ಸಾಯಿಸಿದ್ರು ಅಂತ.
ಸರಿ ಸರ್.
ಇಷ್ಟು ಕ್ರೂರವಾಗಿದ್ದಂತಹ ನಕ್ಸಲ್ ಚಟುವಟಿಕೆಯನ್ನ ನೀವು ರಾತ್ರಿ ಬೆಳಗಾಗೋದ್ರೊಳಗೆ ಹೆಂಗ್ ಶರಣಾಗತಿ ಅಂತ ಹೇಳ್ತೀರಿ?
ಅನಿಲ್, ಸುನಿಲ್ ಸುನಿಲ್ ಸುನಿಲ್, ಇದು
ನಕ್ಸಲ್ ಮುಕ್ತ ರಾಜ್ಯ ಮಾಡ್ಬಿಟ್ಟಿದೀವಿ ಅಂತ ಹೆಂಗ್ ಹೇಳ್ತಾ ಇದ್ದೀರಿ?
ಇಲ್ಲ, ಇಂಥದ್ದೆಲ್ಲ ಆಗುದು ಬೇಡ ಅಂತ ಇಲ್ಲ ಆದದ್ದು.
ಶೇಷಪ್ಪ ಗೌಡ್ಲು ಕಾಂಗ್ರೆಸ್ ಪಕ್ಷದ, ಸರ್ ಸರ್ ಒಂದು ನಿಮಿಷ, ಶೇಷಪ್ಪ ಗೌಡ್ಲು ಕಾಂಗ್ರೆಸ್ ಪಕ್ಷದ PLD ಬ್ಯಾಂಕಿನ ನಾಮಿನೇಟೆಡ್ ಸದಸ್ಯ. ಚಪ್ಪರದ ಕಂಬ ಕಟ್ಟಾಕೊಂಡು ಹೆಂಡತಿ ಎದುರುಗಡೆ ಕೊಚ್ಚಿ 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 ಸಾಯಿಸ್ತಾರೆ.
ಆಯ್ತು, ಈಗ ಪಕ್ಷ ಬೇಡ ಈಗ ಆಯ್ತಲ್ಲ ವಿಷಯ.
ಇಂಥ ಒಂದು ಭಯಾನಕವಾದಂತ ದೃಶ್ಯ ಮಾಡಿದಂಥವ್ರು ನೀವು ಆರಾಮ್ ಮುಖ್ಯಮಂತ್ರಿಗಳ ಎದುರುಗಡೆ ತಂದು ಶರಣಾಗತಿ
ಅಲ್ಲ, ಈಗ ಅಂಥದ್ದಾಗೋದು ಬೇಡ ಅಂತ ಹೇಳಿ ಈಗ ಇದೆಲ್ಲ ಆದದಲ್ಲ.
ಅಲ್ಲ ಅಧ್ಯಕ್ಷರೇ, ಇಲ್ಲಿ
ಮಾಡಿಸ್ಬಿಡ್ತೇವೆ.
ಆ ಘಟನೆ ಆದ ನಂತರ ತಾವೇ ಹೋಮ್ ಮಿನಿಸ್ಟರ್ ಇದ್ರಿ,
ಜನಗಳಿಗೆ
ಇದೇ ರೀತಿ
ನಾನಿರ್ಲಿಲ್ಲ, ನಾನಿರ್ಲಿಲ್ಲ,
ಅದಾದ್ಮೇಲೆ ಇದ್ರಿ, ಅದು ಆವಾಗ್ಲಲ್ಲ, ಅದಾದ್ಮೇಲೆ ಇದ್ರಿ.
ಹುಡುಕ್ತಾ ಇದ್ವಿ, ನಿಮ್ಮ ಸುಲಭಕ್ಕೆ ಸಿಕ್ಲಿಲ್ಲ.
ಮಹೇಂದ್ರ
ನೀವು ಟ್ವೀಟ್ ಮಾಡೋ ಕೂಡಲೇ ಬರ್ತಾರೆ ಅಂದ್ರೆ
ರಾಜ್ಯದಲ್ಲಿ ಎಲ್ಲ ಟ್ವೀಟ್ ಮಾಡಿದ್ರೆ ಎಲ್ಲರನ್ನು ಕರ್ಸ್ಕೊಳ್ಳಿ, ಆಗಲೇ ಟೆರರಿಸ್ಟ್ ಅನ್ನು ಕರ್ಸ್ಕೊಳ್ಳಿ, ಆಗಲೇ
ಕರ್ಸಿ, ಎಲ್ಲ ಅಪರಾಧಿಗಳನ್ನು ಕರ್ಸ್ಕೊಳ್ಳಿ.
ಅಧ್ಯಕ್ಷರೇ,
ಯಾವ ಮತ್ತೆ ಕರೆಸ್ತೀರಿ ಟೆರರಿಸ್ಟ್?
ಅಲ್ಲ,
ಸುಲಭ ಸಿಕ್ಕಿಲ್ಲ ಅಂದ್ರೆ ಅವತ್ತು ಸರ್ಕಾರ ಆಡಳಿತ ಮಾಡೋದು ಇರ್ಲಿಲ್ಲ, ಸಿಕ್ಕಿಲ್ಲ ನಿಮ್ ಕೈಯಲ್ಲಿ.
ಅಧ್ಯಕ್ಷರೇ, ಜನಕ್ಕೆ ಏನನ್ಸ್ಬಿಟ್ಟಿದೆ, ನಕ್ಸಲರು ಏಕಾಏಕಿ ಎಲ್ಲಾ ಕಡೆಯಿಂದ ಸರ್ಕಾರ ಒಂದು ಘೋಷಣೆ ಮಾಡ್ತೈತೆ, ನಕ್ಸಲರೆಲ್ಲ ಸರೆಂಡರ್ ಆಗ್ತಾ ಇದೆ, ಏಕಾಏಕಿ ಎಲ್ಲ ಒಂದೇ ಸರಿ ಓಡ್ ಬಂದ್ಬಿಡ್ತಾರೆ. ಅದಕ್ಕೆ ಡೌಟ್ ಬಂದಿರೋದು. ನ್ಯಾಚುರಲ್ ಆಗಿ ಇವ್ರು ಬರ್ತಾ ಇದ್ರೆ, ನ್ಯಾಚುರಲ್ ಆಗಿ ಸರೆಂಡರ್ ಆಗ್ತಾ ಇದ್ರೆ ಯಾರಿಗೂ ಡೌಟ್ ಬರ್ತಾ ಇಲ್ಲ. ಅಧ್ಯಕ್ಷ, ಈ ನಕ್ಸಲರ ಬಗ್ಗೆ ಸಿಂಪತಿ ಮಾಡುವಂತ ಈ ನಗರ ನಕ್ಸಲರು ಇದಾರಲ್ಲ, ಅವ್ರಿಗಿಂತ ಡೇಂಜರ್ ಅವರು. ನಾನು ಪರಮೇಶ್ವರ್ ಅವರೇ ಹೆಲ್ತ್ ಮಿನಿಸ್ಟರ್ ಆಗಿದ್ದೆ. ಹೆಲ್ತ್ ಮಿನಿಸ್ಟರ್ ಆಗಿ ಒಂದು ಆಸ್ಪತ್ರೆ ಉದ್ಘಾಟನೆಗೆ ಸುನಿಲ್ ಕುಮಾರ್ ಕಾನ್ಸ್ಟಿಟ್ಯೂನ್ಸಿಗೆ ಹೋದೆ. ಮಾಮೂಲಿ ನಮ್ಮ ಮುಂದೆ ಸೈರನ್ ಹಾಕೊಂಡು, ಅವಾಗೆಲ್ಲ ಸೈರನ್ ಇತ್ತು, ಸೈರನ್ನು ಲೈಟು ಎಲ್ಲ ಇತ್ತು. ನಾನು ಆ ರೂಟಲ್ಲಿ ಹೋದೆ. ಫಾರೆಸ್ಟ್ ಏರಿಯಾ ಬಂದ ತಕ್ಷಣ SP ಎಲ್ಲ ಬಂದ್ಬಿಟ್ಟು ನಿಲ್ಸ್ಬಿಟ್ರು. ಸರ್, ಇಲ್ಲಿಂದ ನೀವು ಸೈರನ್ ಹಾಕಂಗಿಲ್ಲ, ಲೈಟು ಹಾಕಂಗಿಲ್ಲ ಅಂತೇಳಿ. ಏನಪ್ಪಾ ಅಂದ್ರೆ ನಾನು ಮಿನಿಸ್ಟ್ರು, ನನಗೆ ನೀವು ರಕ್ಷಣೆ ಕೊಡಕ್ಕಾಗಲ್ಲ. ಇಲ್ಲ ಸರ್, ಹಾಕ್ಬೇಡಿ, ದಯವಿಟ್ಟು ಕೈ ಮುಗಿತೀರಿ ಅಂದ್ರು. ಅಂದ್ರೆ ಕಳ್ಳಂತರ ಹೋದೆ ನಾನು. ಸುಮಾರು 60 ಕಿಲೋಮೀಟರ್ ಕಳ್ಳರ ತರ ಹೋದೆ ನಾನು. ಮಿನಿಸ್ಟರ್, ರಾಜ್ಯದ ಆರೋಗ್ಯ ಸಚಿವ ನಾನು. ಅದು ಹಾಳಾಗೋಗ್ಲಿ ಪರಮೇಶ್ವರ್ ಅವರೇ, ಈ ಮನುಷ್ಯ ತಗೊಂಡೋಗಿ ನನ್ನ ಅಲ್ಲಿ ಮನೆ, ಅವ್ರ ಮನೆ ಹತ್ರ ಎಲ್ಲನ ಇಟ್ಟಿದ್ದು ಪರವಾಗಿಲ್ಲ. ನನ್ನ
ಗೊತ್ತಾಯ್ತಲ್ಲ.
always my friend is always my friend. ಇರ್ಲಿ,
ಮುಂದುವರಿಸಿ ಈಗ ಸುನಿಲ್ ಮುಂದುವರಿಸಿ, ಸುನಿಲ್ ಮುಂದುವರಿಸಲಿ, ಫಿನಿಶ್ ಇದು.
ರಾಜಕೀಯದಾಗ ಯಾರ್ಯಾರನ್ನ ನೀವು ಕಳ್ಸಿರ್ತೀರ ಅವೆಲ್ಲ ಏನೇನಾಗಿರ್ತವೆ ಅಂತ ಎಲ್ಲರಿಗೂ ಗೊತ್ತಿದೆ.
ನೆಕ್ಸ್ಟ್ ಈಗ
ಅದು ಬಿಟ್ಬಿಡಿ. ನಾನು ಅಧ್ಯಕ್ಷರೇ, ನನ್ನ ಅನುಭವ ಹೇಳ್ತಾ ಇರೋದು. ಅಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ಪೊಲೀಸರು ಒಂದು ದೊಡ್ಡ ಬೆಟಾಲಿಯನ್, ಒಂದು 200 ಜನ ಎಲ್ಲ ಇದ್ದಾರೆ. ನಾನು ರಾತ್ರಿ ಅಲ್ಲಿ ನನ್ಗೆ ಅವಾಗ ಅನ್ಸ್ಲಿಲ್ಲ, ಹೋಗಿ ಮಲಗ್ಬಿಟ್ಟೆ. ಮಲಗದ ಮೇಲೆ ನಾನು ಮೇಲೆ ನೋಡ್ತೀನಿ, ಎಲ್ಲ ಹೆಂಚು, ಮತ್ತೆ ಅದು ಒಂದೇ ರೂಮು.
ಗನ್ನ ಹೊಡೆದ್ರೆ ಹೋಯ್ತು ನನ್ ಕತೆ. ನಾನ್ ಸತ್ಯವಾಗಿ ಹೇಳ್ತಾ ಇದ್ದೀನಿ, ರಾತ್ರಿ ಎಲ್ಲ ನಿದ್ದೆ ಮಾಡ್ಲಿಲ್ಲ. ರಾತ್ರಿ ಪೂರ್ತಿ ಪ್ರಮಾಣವಾಗೂ ರಾತ್ರಿ ಪೂರ್ತಿ ನಿದ್ದೆ ಮಾಡಲಿಲ್ಲ.
ಎಷ್ಟು ಹೇಳಿದ್ರು
ಆ ರೀತಿ ಭಯ. ಎಲ್ಲಿ ಏನೋ ಒಂದ್ ಸಣ್ಣ ಸೌಂಡ್ ಆದ್ರೂ ಎದ್ದು ಕೂತ್ಕೊಂಡ್ಬಿಡ್ತಾ ಇದ್ದೆ. ಈಗ ಚೇರ್ ಮೇಲೆ ಕೂತಿದ್ದೆ. ಅಂದ್ರೆ ಅಷ್ಟು ಭಯಾನಕವಾಗಿ ಇರ್ತಕ್ಕಂಥ ಒಂದು ಸನ್ನಿವೇಶ ಅವತ್ತು. ನಮಗೆ ಆ ತರ ಒಬ್ಬ ಮಂತ್ರಿಗೆ ಹಂಗ ಆಗ್ಬೇಕಾದ್ರೆ ಅಲ್ಲಿ ವಾಸ ಮಾಡ್ತಕ್ಕಂಥ ಜನರು, ಆ ಕಾಡಲ್ಲಿ ವಾಸ ಮಾಡುವಂತ ಜನರು, ಹಳ್ಳಿಯಲ್ಲಿ ಅವ್ರ ಸ್ಥಿತಿ ಏನಾದ್ರು.
ಕೊರ್ಪನಕ್ಕಿಂತ
ಇಷ್ಟು ಜನಕ್ಕೆ ನೀವು ಗುಂಡಿಟ್ಕೊಂಡು, ಇಷ್ಟು ಜನಕ್ಕೆ ಭಯ ಬೀಳ್ಸ್ಕೊಂಡು ಇಷ್ಟು ವರ್ಷ ಇದ್ದವ್ರನ್ನ ಏಕಾಏಕಿ ಕರ್ಕೊಂಬಂದು ಅವ್ರನ್ನ ಸರೆಂಡರ್ ಔಟ್ರು, ಅವ್ರ ಸನ್ಮಾನ ಮಾಡ್ತೀರಾ ಅಂದ್ರೆ ಯಾರು ನಂಬ್ತಾರೆ ಅಧ್ಯಕ್ಷರೇ? ಇಷ್ಟು ಜನಕ್ಕೆ, ಇಷ್ಟು ಲಕ್ಷಾಂತರ ಜನಕ್ಕೆ ತೊಂದರೆ ಕೊಟ್ಟವ್ರನ್ನ ನೀವು ಏಕಾಏಕಿ ಸರೆಂಡರ್ ಅಂದ್ರೆ ಅದನ್ನ ಸುನಿಲ್ ಅವ್ರು ಹೇಳ್ತಾ ಇರೋದು.
ಆಯ್ತೀಗ ಸುನಿಲ್ ಟೈಮ್.
ಮಾತಾಡ್ತಾ ಇದ್ದಾರೆ, ಆದ್ರೆ ಅವರ ಉದ್ದೇಶ ನಂಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಈಗ ನಕ್ಸಲೈಟ್ಸ್ಗೆ ಯಾರು ಇಲ್ಲಿ ಬೆಂಬಲ ಕೊಡ್ತಾ ಇಲ್ಲ, ನಾವೇನು ಅವ್ರ ಪರ ಏನ್ ನಿಂತಿಲ್ಲ. ಮತ್ತು ಶರಣಾಗ್ತಕ್ಕಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಒಂದೇ ಅಲ್ಲ, ಹಿಂದೆನೂ ಕೂಡ ಆಗಿದೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಿದೆ.
ನೀವು ಕೇಳಿ, ನೀವು ನನ್ನ ಭಾಷಣ ಕೇಳಿಸ್ಲಿಲ್ಲ, ನೀವು ಅದು ಕೇಳಿಸ್ಕೊಳ್ಳಿಲ್ಲ ಅಂತ ಅನ್ಸುತ್ತೆ. ನಾನು ಹೇಳ್ತಾ ಇರೋದು
ಆಯ್ತಾ? ಮತ್ತೆ ನಿಮ್ಮ ಅನುಮಾನ ಏನು ನಂಗೆ ಅರ್ಥ ಆಗ್ತಾ ಇಲ್ಲ. ಏನು ನಿಮ್ಮ ಉದ್ದೇಶ ಏನು? ಈಗ ಅವರು ಶರಣರಾಗಬಾರ್ದು, ಅವರು ನೆಕ್ಸ್ಟ್ ಚಟುವಟಿಕೆ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ಬೇಕು, ಇದೇ ತರ ಎಲ್ಲ ಹಿಂಸಾತ್ಮಕ ಘಟನೆಗಳಾಗ್ತಾ ಇರ್ಬೇಕು, ಅದು ನಿಮ್ಮ ಉದ್ದೇಶನ?
ಹೇಳ್ತೇನೆ,
ಅಥವಾ ಇದಕ್ಕೊಂದು ಹಿತಶ್ರೀ ಆಡ್ಬೇಕು, ಇದನ್ನ ಒಂದು ಅಂತಿಮ ಹಂತಕ್ಕೆ ತಗೊಂಡ್ಬರ್ಬೇಕು, ಅದು ನಿಮ್ಮ ಉದ್ದೇಶನ? ಯಾರು ಬೆಂಬಲವಾಗಿ ಯಾರು ನಿಂತಿಲ್ಲ ಇಲ್ಲಿ, ಯಾರು ಕೂಡ ನಕ್ಸಲೈಟ್ಗೆ ಸಮರ್ಥನೆ ಮಾಡಬೇಕು ಅಂತ ಏನಿಲ್ಲ.
ಸಮಾಧಾನ ಆಯ್ತು, ಸಮಾಧಾನ ಆಯ್ತು.
ಆದ್ರೆ ಅನೇಕ ರಾಜ್ಯಗಳಲ್ಲಿ, ತೆಲಂಗಾಣಗಳಲ್ಲಿ ಎಷ್ಟೋ ನಕ್ಸಲೈಟ್ ಸರೆಂಡರ್ ಆಗಿದ್ದಾರೆ. ಮಧ್ಯಪ್ರದೇಶದಲ್ಲಿ, ಉತ್ತರ ಪ್ರದೇಶದಲ್ಲಿ ಎಲ್ಲ ಡಕಾಯಿಟ್ಗಳು ಸರೆಂಡರ್ ಆಗಿದ್ದಾರೆ.
MP ಆಗಿದ್ದಾರೆ, MP ಆದರು.
ಪೂನಂ ದೇವಿನೇ ಸರೆಂಡರ್ ಆದ್ರು. ಅದಕ್ಕೋಸ್ಕರ ಬೇಕಾದಷ್ಟು ಆಗಿದೆ. ಎಂಪಿಗಳು ಕೂಡ ಆಗಿದ್ದಾರೆ, ಆಯ್ತಾ, MLAಗಳಾಗಿದ್ದಾರೆ. ಸೊ ದಯವಿಟ್ಟು ಸ್ವಲ್ಪ ಇದು ನೀವು ಹೇಳೋದ್ರಲ್ಲಿ ಕರೆಕ್ಟು, ಅವ್ರು ಮಾಡಿರ್ತಕ್ಕಂಥ ಘಟನೆಗಳು ಬೇಕಾದಷ್ಟಿದೆ, ಅದು ಯಾರು ಕೂಡ ಸಮರ್ಥನೆ ಯಾರು ಮಾಡ್ಕೊಳ್ತಾ ಇದ್ದಾರೆ?
ಓಕೆ, ಸುಮ್ಮನೆ ಮಾತಾಡಿ.
ಯಾರು ಮಾಡ್ಕೊಳ್ತಾ ಇಲ್ಲ.
ಎಸ್,
ಮಾನ್ಯ ಅಧ್ಯಕ್ಷರೇ, ದಿನೇಶ್ ಗುಂಡೂರಾವ್ ಕೇಳಿಸ್ಕೊಳ್ಳಿಲ್ಲ ಅಂತ ಅನ್ಸುತ್ತೆ.
ಬೇಗ ಮುಗಿಸಿ.
ನಕ್ಸಲರ ಶರಣಾಗತಿಯನ್ನ ನಾನು ವಿರೋಧ ಮಾಡಲೇ ಇಲ್ಲ. ನಕ್ಸಲರ ಶರಣಾಗತಿಯ ಪ್ರಕ್ರಿಯೆ ಸರಿಯಾಗ್ಲಿಲ್ಲ ಅಂತ ಹೇಳಿದ್ ನಾನು. ಪ್ರಕ್ರಿಯೆ ಸರಿಯಾಗಿ ಹೇಳ್ತದೆ ಕೇಳಿ, ಪ್ರಕ್ರಿಯೆ ಸರಿಯಾಗ್ಲಿಲ್ಲ ಅಂತ ನೀವು ಟ್ವೀಟ್ ಮಾಡಿದ ತಕ್ಷಣ ಮುಖ್ಯಮಂತ್ರಿಗಳ ಕಚೇರಿಗೆ ಬಂದ್ಬಿಡ್ತಾರೆ ಅಂತಂದ್ರೆ ಏನ್ ಪರಿಸ್ಥಿತಿ?
ಆಯ್ತು, ಮುಂದೆ ಸರ್.
ಈ ಕಾರಣಕ್ಕೆ ಈ ಕಾರಣಕ್ಕೆ ಈ ಕಾರಣಕ್ಕೆ ಹಾಗಾಗಿ
ಸಾಕಾಯ್ತು, ನಕ್ಸಲೈಟ್ಸ್ ಕೆಲಸ ಸಾಕಾಯ್ತು, ಬಂದ್ರು.
ಯಾರು ಕ್ಲೇಮ್ ಮಾಡ್ತಾ ಇಲ್ಲ.
ಮತ್ತೆ
ಸುಮ್ಮನೆ ನೀವೇ ಅದನ್ನ ನಿಮ್ಮ ಸ್ವಂತ ಒಂದು ಊಹೆಗೆ
ಸಾಕಾಯ್ತಪ್ಪ, ಬಂದಪ್ಪ.
ಸರ್
ಯಾರು ಕ್ಲೇಮ್ ಮಾಡ್ತಾ ಇಲ್ಲ. ಮುಖ್ಯಮಂತ್ರಿ ಹೇಳಿದ ತಕ್ಷಣ ಬಂದ್ಬಿಟ್ಟು ನಾವು ಯಾರು ಕ್ಲೇಮ್
ನೀವು ಅದು ಯಾಕೆ ಬಂತು ಅಂತ ಕೇಳಿದ್ರೆ ಏನ್ ಹೇಳ್ಬೇಕು?
ಸರ್ ಸರ್ ದಿನೇಶ್ ಗುಂಡೂರಾವ್, ನಾನು ಇದ್ರಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಬೆಂಗಳೂರಿನಲ್ಲಿ ನೀವು ಆಯಾಗಿದ್ದೀರಿ, ನಿಮ್ಗೆ ಅದ್ರ ತೀವ್ರತೆ ಗೊತ್ತಿಲ್ಲ. ನಮಗೆ ಅದ್ರ ತೀವ್ರತೆ ಗೊತ್ತು ಏನು ಅಂತ.
ನಾನು ದಕ್ಷಿಣ ಕನ್ನಡ ಉಸ್ತುವಾರಿ ಇದ್ದೀನಿ, ದಕ್ಷಿಣ ಕನ್ನಡ ಉಸ್ತುವಾರಿ ಬೆಂಗಳೂರಲ್ಲಿ ನೀವು ಹಾಯಾಗಿದ್ದೀವಿ ಅಂತ ಏನರ್ಥ?
ದಿನ ಬೆಳಗಾದ್ರೆ ಕಷ್ಟದಲ್ಲಿ ಓಡಾಡ್ತಿರೋರು ನಾವು, ನಮಗೆ ಅದ್ರ ತೀವ್ರತೆ ಗೊತ್ತು. ಹಾಗಾದ್ರೆ
ಹಾಯಾಗಿದ್ದೀವಿ ಏನರ್ಥ? ನೀವು ಹಾಯಾಗಿದ್ದೀರ ಅಲ್ಲಿ.
ಆಯ್ತು ಸರ್, ಆಯ್ತು, thank you, ಆಯ್ತು ಸರ್.
ಹಾಯಾಗಿರೋದು ಏನರ್ಥ ಅದು? ಬೆಂಗಳೂರಿದ್ರೆ ನಾವು ಇರಬಾರ್ದ ಇಲ್ಲಿ? ಅಶೋಕ್ ಅವ್ರು ಇರಬಾರ್ದು ಬೆಂಗಳೂರಿನಲ್ಲಿ? ಪಾಪ ಅವ್ರು ಕೇಳಿ, ಅವ್ರ ಸ್ನೇಹಿತರು ಮುನಿರತ್ನ ಅವ್ರು ಕೇಳಿ ಏನಾಯ್ತು ಅಂತ.
ನೀವು ಸುಮ್ಮನೆ ಮಾತಾಡಿದ ಅರ್ಥನೇ ಇಲ್ಲ
ಅಲ್ಲಿ ಆಯ್ತು, ಅವ್ರಿಗೆ ಜನ ನೀವು ಯಾಕೆ ಮಸಾಲೆಗೆ ಹಾಕ್ತೀರಿ?
ಆ ಸ್ಥಿತಿನಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ.
ಹೌದು, ಯಾಕೆ ಒಂದು ನಿಮಿಷ ಮಾತಲ್ಲಿ ಮುಗಿಸ್ಲಿ, ಮತ್ತೆ ಮುಗಿಸ್ಬೇಕಾ ಬೇಡ?
ಸರ್. ನಿಮಗೆ ಅಧ್ಯಕ್ಷರೇ, ನಿಮಗೂ ಅದ್ರ ಪರಿಸ್ಥಿತಿಗಳು ಗೊತ್ತಿದೆ, ನಾನು ಕೇಳಕ್ ಹೋಗಲ್ಲ.
ಮುಗಿಸ್ತೀರಾ ಬೇಡ? ಈಗ ಆಯ್ತು, ಮುಂದಕ್ಕೆ ಹೋಗಿ ಮಾರ.
ನಾನು ಈ ಪ್ರಕ್ರಿಯೆಯನ್ನ ಸರಿಯಾಗ್ಲಿಲ್ಲ ಅನ್ನೋದನ್ನ ಮಾತ್ರ ನಾನೀಗ ಅದನ್ನ ವಾದ ಮಾಡ್ತಾ ಇದ್ದೇನೆ.
ಈಗ ನಕ್ಸಲ್ಗಿಂತ ಕಷ್ಟ ನನ್ನ ಪರಿಸ್ಥಿತಿ ಆಗಿದೆ. ಒಮ್ಮೆ ಮುಂದಕ್ಕೆ ಹೋಗು, ಈಗ ಮುಂದಕ್ಕೆ ಹೋಗಿ ಬೇಗ ಮುಗಿಸಿ.
ಎರಡನೇದು, ಮಾನ್ಯ ಅಧ್ಯಕ್ಷರೇ, ಬಹಳ ಆಶ್ಚರ್ಯ ನನಗೆ ಪರಮೇಶ್ವರ್ ಅವ್ರ ಬಗ್ಗೆ ಯಾಕೋ ಸ್ವಲ್ಪ ಮೊನ್ನೆ ಅನುಮಾನ ಇಲ್ಲ, My good friend, ನನಗೆ ಬಹಳ, ನಾನು ಅವ್ರ ಭಾಷಣದಿಂದ ಪ್ರೇರಿತಗೊಂಡ 2004ರಲ್ಲಿ 113 ಪೇಜ್ ನಂಬರ್ 113ರಲ್ಲಿ, ಪೇಜ್ ನಂಬರ್ 113ರಲ್ಲಿ ಬಹಳ ಆಶ್ಚರ್ಯ ಅಂದ್ರೆ, ರಾಜ್ಯದಲ್ಲಿ ಕಳೆದ 19 ತಿಂಗಳಲ್ಲಿ ಗಂಭೀರವಾದ ಕಾನೂನು ಸುವ್ಯವಸ್ಥೆಗಳು ಸಮಸ್ಯೆಗಳು ಉದ್ಭವಿಸಿಲ್ಲ, ಪೊಲೀಸ್ ಠಾಣೆಗಳು ಜನಸ್ನೇಹಿಯಾಗಿ ಕೆಲಸ ಮಾಡ್ತಾ ಇದೆ ಅಂತೆಲ್ಲ ಹೇಳಿದ್ದಾರೆ.
ಈಗ ಮುಂದಕ್ಕೆ ಹೋಗ್ಲಿ.
ನನಗೆ ಆಶ್ಚರ್ಯ ಆಗೋದು, ಇನ್ನು ಗಂಭೀರ ಸ್ವರೂಪ ಅಂದ್ರೆ ಇನ್ನು ಹೆಂಗಾಗ್ಬೇಕಿತ್ತು ಸರ್? ಮಂಡ್ಯದಲ್ಲಾದಂತ ಘಟನೆ ಗಂಭೀರ ಅಲ್ವಾ? ಶಿವಮೊಗ್ಗದಲ್ಲಾದಂತ ಘಟನೆ ಗಂಭೀರ ಅಲ್ವಾ? ಉದಯಗಿರಿಯಲ್ಲಾದಂತ ಘಟನೆ ಗಂಭೀರ ಅಲ್ವಾ? ನಿಮ್ಮ ಕ್ಷೇತ್ರದ ಹತ್ರ ಬ್ಯಾಂಕ್ ದರೋಡೆ ಆಗಿದ್ದು ಗಂಭೀರ ಅಲ್ವಾ? ಬೀದರ್ನಲ್ಲಾಗಿದ್ದು ಗಂಭೀರ ಅಲ್ವಾ? ಇನ್ನೆಂಗ್ ಗಂಭೀರ ಅಂದ್ರೆ ಇನ್ನೆಂಗೆ ಇದು?
ಎಲ್ಲ
ನಾನು ಹೇಳೋದು, ನೀವು ಆಯ್ತು, ನೀವು ಅದನ್ನ ನಿಯಂತ್ರಣ ಮಾಡಿದಿರಿ, ಹತೋಟಿ ಅದೆಲ್ಲವೂ ಇರ್ಲಿ, ಗಂಭೀರ ಸ್ವರೂಪ ಅಲ್ಲ ಅಂತ ಹೇಳ್ತಿದ್ದೀರಿ ಅಂತಂದ್ರೆ ಏನಿದು? ಏನ್ ನಡೀತಿದೆ ರಾಜ್ಯದಲ್ಲಿ? ಒಂದು ರಾಜ್ಯ ಸರ್ಕಾರ ಈ ಪ್ರಮಾಣದಲ್ಲಿ ಸಮರ್ಥನೆ ಮಾಡ್ಕೋಬಾರ್ದು ವ್ಯವಸ್ಥೆಯನ್ನ. ರಾಜ್ಯಪಾಲರ ಕೈಲಿ ಹಿಂಗೆಲ್ಲ ಹೇಳಿಸ್ಬಾರ್ದು ನೀವು. ಗಂಭೀರ ಪ್ರಕರಣ ಅಂದ್ರೆ ಹೆಂಗೆ ಅನ್ನೋದು ಪಟ್ಟಿ ಹೇಳಿ ಹಂಗಾರೆ. ಇದು ಹವಾಮಾನ ವರದಿ ಇದ್ದಂಗೆ, ಸಾಧಾರಣವಾಗಿ ಭಾರಿ ಮಳೆ ಆಗುತ್ತೆ ಅಂತ ಹೇಳ್ತಾರಲ್ಲ ಹಂಗೆ ಇದು. ಸಿಕ್ಕಾಪಟ್ಟೆ ಗಲಾಟೆ ಆಗಿ ಗಂಭೀರ ಸ್ವರೂಪ ಆಗಿಲ್ಲ ಅಂತ ಹೇಳ್ತಾರಲ್ಲ ಹಂಗೆ. ಇಷ್ಟು ಗಲಾಟೆಗಳು ಇಡೀ ರಾಜ್ಯದಲ್ಲಿ ನಡೆದು ನಡೆದು ನೀವು ಅದನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅಂತಂದ್ರೆ ಏನ್ ಅರ್ಥ ಹೇಳಕ್ಕಾಗುತ್ತೆ? ಸೊ ಇದನ್ನ ಅರ್ಥ ಮಾಡ್ಕೋಬೇಕು. ಮತ್ತೆ ರಾಜ್ಯ ಸರ್ಕಾರದ ಆದ್ಯತೆಗಳು ಹೆಂಗಿದೆ ಅಂದ್ರೆ, ನಿನ್ನೆ ನೀವು ಹೇಳಿದ್ರಿ ವೇದವ್ಯಾಸ್ ಕಾಮತ್ ಮೇಲೆ ಒಂದು ಕೇಸ್ ಆಗಿದೆ ನಿನ್ನೆ, ನಾನು ಅದನ್ನ ತುಂಬಾ ವಿವರಕ್ಕೆ ಹೋಗಲ್ಲ.
ಓಕೆ,
ಯಾರೋ ಹೇಳಿದ್ರು ಅಂತ ವೇದವ್ಯಾಸ್ ಪ್ರಚೋದನೆ ಕೊಟ್ಟರು ಅನ್ನೋ ಕಾರಣಕ್ಕೆ ಅವ್ರನ್ನ ಮೇಲೆ FIR ಮಾಡಿದ್ರು. ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಒಬ್ರು MLC ಅವರು, ನಮ್ಮ ಜಿಲ್ಲೆನವರು, ಈ ರಾಜ್ಯದ ರಾಜ್ಯಪಾಲರನ್ನ ಬಾಂಗ್ಲಾದೇಶ ತರ ಮಾಡ್ಬಿಡ್ತೇವೆ, ಬಾಂಗ್ಲಾದೇಶ ತರ ಓಡಿಸ್ಬಿಡ್ತೇವೆ ಅಂತ ಹೇಳಿಕೆ ಕೊಟ್ಟು ಅದು ಪ್ರಚೋದನೆ ಅಲ್ಲೇನು? ಯಾಕೆ ಅವಾಗ FIR ಹಾಕ್ಬೇಕಂತ ಅನ್ನಿಸ್ಲಿಲ್ಲಲ್ಲ ನಿಮಗೆ? ರಾಜ್ಯಪಾಲರ ಮೇಲೆ ನಮ್ಮ ಕರ್ನಾಟಕದ ರಾಜ್ಯಪಾಲರಿಗೆ ಬಾಂಗ್ಲಾ ಪ್ರಧಾನಿಯ ಸ್ಥಿತಿಯನ್ನು ತಂದ್ಬಿಡ್ತೇವೆ ನಾವು, ಹುಷಾರ್ ಅಂತೇಳಿ ಭಾಷಣ ಮಾಡಿದ್ರು.
ಆಯ್ತು, ಮುಂದಕ್ಕೆ ಹೋಗುವ.
ಅದು ಗಂಭೀರ ಅಂತ ಅನ್ನಿಸ್ತಾ ಇಲ್ಲ ಸರ್ಕಾರಕ್ಕೆ. ಯಾರೋ ಒಬ್ರು ಏನೋ ಹೇಳಿಕೆ ಕೊಟ್ರು ಅನ್ನೋ ಕಾರಣಕ್ಕೆ ವೇದವ್ಯಾಸ ಮೇಲೆ ನೀವು ಕಂಪ್ಲೇಂಟ್ ಅನ್ನೋ FIR ಹಾಕ್ತೀರಿ ಅಂತಂದ್ರೆ ಸರ್ಕಾರಕ್ಕೆ ಆದ್ಯತೆ ಏನಾಗಾದ್ರೆ? ಸರ್ಕಾರ ಏನನ್ ಮಾಡ್ಲಿಕ್ಕೆ ಕೊಟ್ಟಿದೆ? ಗೃಹ ಇಲಾಖೆನ ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ? ಮತ್ತೆ ಎಲ್ಲಿಗೆ ಅಂತಂದ್ರೆ, ಒಬ್ಬ ನಮ್ಮ ಪಾರ್ಟಿಯ MLC ಅನ್ನ ನೀವು MLC ಅನ್ನ FIR ಹಾಕಿ ಏನ್ ಬೇಕಾದ್ರೆ ಮಾಡಿ, ರಾತ್ರಿ 300-400 ಕಿಲೋಮೀಟರ್ ಓಡಿಸಿದ್ರಲ್ಲ, ಇದು ಗೃಹ ಇಲಾಖೆಗೆ ಶೋಭೆ ತರುತ್ತಾ ಇದು?
ಏನು ನೀವು FIR ಹಾಕಿ ಜೈಲಿಗೆ ಹಾಕಿ ನಮ್ದೇನು ವಿರೋಧ ಇರಲಿಲ್ಲ, ತಪ್ಪ ಸರಿ ಆಮೇಲೆ ನೋಡೋಣ. ನೀವು ರಾತ್ರಿ ಕರ್ಕೊಂಡೋಗಿ, ನಾನು ಅಶೋಕ್ ಎಲ್ಲ ಇದ್ರಿ, ರಾತ್ರಿ 400-500 ಕಿಲೋಮೀಟರ್ 3-4 ಜಿಲ್ಲೆಗಳಲ್ಲಿ ಸುತ್ತಾರಿಸ್ತೀರಿ ಅಂತಂದ್ರೆ ಏನ್ ಪರಿಸ್ಥಿತಿ? ಗಂಭೀರ ಪರಿಸ್ಥಿತಿ ಗೃಹ ಇಲಾಖೆದಾಗಾದ್ರೆ ಯಾರು ಹೇಳೋರು ಕೇಳೋರು ಇಲ್ವಾ ಗೃಹ ಇಲಾಖೆಗೆ?
Okay, next.
ಈ ಪರಿಸ್ಥಿತಿ ನಾಳೆ ನಮಗೂ ಹಂಗಾಗಬಾರ್ದಲ್ಲ. ಒಬ್ಬ ಶಾಸಕನ ಪರಿಸ್ಥಿತಿ ಹಿಂಗಿದೆ ಅಂತಂದ್ರೆ ಏನು ಪರಿಸ್ಥಿತಿ? ಇದನ್ನ ರಾಜ್ಯದ ಈ ವೈಫಲ್ಯವನ್ನ ಇವತ್ತು ಎತ್ಕಟ್ತಾ ಇರೋದು. ಯಾರೋ ಅಧಿಕಾರಿ ಅದನ್ನ ತಪ್ಪು ಮಾಡಿದಾನೆ ಅಂತಂದ್ರೆ ಹೇಳ್ಬೇಕಿತ್ತು ನೀವು. ಆ ಪೊಲೀಸ್ ಅಧಿಕಾರಿಗಳ ಬೋಲ್ಟ್ ನಟ್ ನೀವು ಸೆಟ್ ಮಾಡ್ಬೇಕಿತ್ತು. ಅವಾಗ ಬೋಲ್ಟ್ ನಟ್ ಇರಲಿಲ್ಲ ನಿಮಗೆ. ರಾತ್ರಿ ಇಡೀ ಶಾಸಕನನ್ನ ಬೀದಿ ಬೀದಿಯಲ್ಲಿ, ತೆಂಗಿನ ತೋಟದಲ್ಲಿ, ಕಬ್ಬಿನ ತೋಟದಲ್ಲಿ ಅಲಡಿಸ್ಬೇಕಾರೆ ಆ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಅನ್ನಿಸ್ಲಿಲ್ವಾ? ಯಾವ ಗಂಭೀರ ಪರಿಸ್ಥಿತಿ ಇಲ್ಲ ಅಂತ ನೀವು ಹೆಂಗ್ ಹೇಳ್ತೀರಿ ರಾಜ್ಯಪಾಲರ ಮುಖಾಂತರ ಈ ಭಾಷಣದಲ್ಲಿ?
Okay, next.
ಇದನ್ನ ನೀವು ಅರ್ಥ ಮಾಡಿಕೊಂಡು ಗೃಹ ಇಲಾಖೆಯನ್ನ ಪರಮೇಶ್ವರ್ ಕೈಯಲ್ಲೇ ಆಡಳಿತ ಮಾಡ್ಲಿಕ್ಕೆ ಬಿಡಿ, ಬಿನ್ಯಾರ ಕೈ ಆಡಿಸ್ಲಿಕ್ಕೆ ಬಿಡಬೇಡಿ ಅಂತ ನನ್ನ ವಿನಂತಿ ಅಷ್ಟೇ.
ಓಕೆ.